Okay, thank you sir. ಮತ್ತೆ ಇನ್ನೇನ ಹೇಳಬೇಕಾ ಸರ್?
ಹೇಳೋದೇನೋ ಪ್ರಯತ್ನ ಎಲ್ಲರೂ ಮಾಡಬೇಕು.
ಹಾಂ
ಆಮೇಲೆ ಕ್ಯಾನ್ವಸ್ನಾಗ ಏನೋ ಒಂದು ಮೋಡ್ ಆಫ್ ಇದು ಅದು ಮಾಡ್ಯಾರ. ಪೇಜು ಪೇಜ್ ಪ್ರಮುಖರು ಮೇನ್ ಅವ್ರದ್ದು ಕೆಲಸ ಅದ. ಅವರೆಲ್ಲ ಕೆಲಸ ಮಾಡಿದ್ರೆ ಬರೋಬರಿ ಈಸಿ ಆಗ್ತದೆ ಕಲಬುರ್ಗಿ.
ಸರ್, ಇಲ್ಲಿ ನಮ್ಮ ಗುಲ್ಬರ್ಗದಲ್ಲಿ ರವಿಕುಮಾರ್ ಅದು ಎಮ್ ಎಲ್ ಸಿ ಇದ್ರು, ಅವ್ರು ತುಂಬ ಜನ ಭಾಷಣಗಾರರು ಇದ್ರು. ಮತ್ತೆ ಅವ್ರಿಗೆ ಯಾಕೆ ಉಸ್ತುವಾರಿ ಇಲ್ಲಿ ಕೊಡಲಿಲ್ಲ ಸರ್?
ಅದು ಅವರಿಗೆ ಸಂಬಂಧ.
ಓಸೆ ಓಸೆ ಒನ್.
ಹಾಂ, ಹೌದಾ? ಸರಿ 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 sir ಸರಿ sir ಸರಿ sir, thank you sir.
ಯಾವ್ದಾರ ಕ್ವಶನ್ ಎಲ್ಲಾರು ಕೇಳಿದ್ರೆ ಹೆಂಗ್ರಿ?
ಹಾಂ, ತಪ್ಪ ಕ್ಷಮಿಸಿ ಸರ್. ಸರ್ ನಮಸ್ಕಾರ, ನಿಮ್ಗೆ ಹೇಳಿ ಸರ್, ತಮ್ಮ ಪರಿಚಯ ಹೇಳಿ ಮೊದಲು ಸರ್.
ಮುಕುಂದ್ ದೇಶಪಾಂಡೆ ಅಂತ ಬಿಜೆಪಿ ಕಾರ್ಯಕರ್ತ.
ದಶಗಾಗ ದಶಗಾಗ ಕರೆಕ್ಟಾಗಿ ಸರ್.
ಮುಕುಂದ್ ದೇಶಪಾಂಡೆ ಅಂತ ಬಿಜೆಪಿ ಕಾರ್ಯಕರ್ತ.
ಹಾಂ
ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತಕ್ಕಂಥ ಘೋಷಣೆಯೊಂದಿಗೆ ಈ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೀವಿ ಇಡೀ ದೇಶದಲ್ಲಿ.
ಹಾಂ
ಕಳೆದ ಬಾರಿ ಮುನ್ನೂರ ಮೂವತ್ತ್ಮೂರು ಸೀಟ್ಗಳಕ್ಕಿಂತ ಎನ್ ಡಿ ಎ ಗಳಿಸಿತ್ತು. ಈ ಬಾರಿ ಅದಕ್ಕಿಂತ ಹೆಚ್ಚು, ಅಂದರೆ ಮುನ್ನೂರ ಎಪ್ಪತ್ತು ಪ್ಲಸ್ಸು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು ಅಂತಕ್ಕಂಥ ಒಂದು ಯೋಚನೆ ಯೋಜನೆಯನ್ನು ಇಟ್ಕೊಂಡು ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಮುನ್ನೂರ ಎಪ್ಪತ್ತು ಯಾಕಂದರೆ ಏನು ಜಮ್ಮು ಕಾಶ್ಮೀರದಲ್ಲಿ ಏನು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದುಪಡಿಸಿದ ಮೇಲೆ ಇವತ್ತು ಅಲ್ಲಿ ಅಭಿವೃದ್ಧಿಯ ಒಂದು ಪಥ ಹೇಗೆ ನಡೀತಾ ಇದೆ ಅಂತಕ್ಕಂಥದ್ದನ್ನು ಇವತ್ತು ಇಡೀ ಜಗತ್ತು ಜಮ್ಮು ಕಾಶ್ಮೀರ ಕಡೆ ನೋಡ್ತಾ ಇದೆ. ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರ ಅಂದರೆ ಪಾಕ್ ಆಕ್ರಮಿತ ಪ್ರದೇಶ ಅಂತಕ್ಕಂಥ ದಿಕ್ಕಿನಲ್ಲಿ ಎಲ್ಲರೂ ನೋಡ್ತಾ ಇದ್ರು. ಸೊ ಹೀಗಾಗಿ ಇವತ್ತು ಅಲ್ಲಿನ ಜನಜೀವನದ ಸಾಮಾನ್ಯ ಸ್ಥಿತಿ ಇವತ್ತು ಬದಲಾಗಿದೆ, ಅವ್ರ ಜೀವನದ ಶೈಲಿ ಬದಲಾಗಿದೆ.
ಹಾಂ
ಅನೇಕ ವಿದೇಶಗಳಿಂದ ಕೂಡ ಇವತ್ತು ಪ್ರವಾಸಿಗರು ಕೂಡ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಬಂದು ಇವತ್ತೊಂದು ಒಳ್ಳೆಯ ವಾತಾವರಣ, ಅಭಿವೃದ್ಧಿಯ ದಿಕ್ಕಿನಲ್ಲಿ ಇವತ್ತು ಜಮ್ಮು ಕಾಶ್ಮೀರ ಸಾಗ್ತಾ ಇದೆ. ಆ ಯೋಚನೆ ಅಡಿನಲ್ಲಿ ಮುನ್ನೂರ ಎಪ್ಪತ್ತು ಪ್ಲಸ್ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ಎನ್ ಡಿ ಎ ಚಾರ್ ಸೋ ಪಾರ್ ಆಗಬೇಕು ಅಂತಕ್ಕಂಥ ಕಲ್ಪನೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದೇ ದಿಕ್ಕಿನಲ್ಲಿ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರು ಎರಡನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋದಕ್ಕೆ ನಾವೆಲ್ಲರೂ ಕೂಡ ಶತಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅವರನ್ನು ಅತ್ಯಂತ ಹೆಚ್ಚಿನ ಬಹುಮತದಿಂದ ಈ ಬಾರಿ ಕೂಡ ಕಲಬುರಗಿನಿಂದ ಗೆಲ್ಲಿಸಿ ಕಳಿಸ್ಬೇಕು ಅಂತಕ್ಕಂಥ ದಿಕ್ಕಿನಲ್ಲಿ ನಮ್ಮ ಶ್ರಮವನ್ನು ನಾವು ಹಾಕ್ತಾ ಇದ್ದೀವಿ.
ಸರ್, ಹೋಗಿ ಸಲ ಸುಮಾರು ತೊಂಬತ್ತೆಂಟು ಒಂದು ಲಕ್ಷ ಮತ್ತೆ ಈ ಸಲ ಎಷ್ಟು ಗೆಲ್ಬೋದು ಸರ್ ನಿಮಗೆ?
ಅಲ್ಲ, ಈ ಬಾರಿ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ.
ಹಾಂ
ಅವರು ಇಡೀ ರಾಜ್ಯದ ತುಂಬ ಸನ್ಮಾನ್ಯ ನರೇಂದ್ರ ಮೋದಿಯವರ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯ ಕಾಣ್ತಾ ಇದೆ.
ಹಾಂ
ತುಷ್ಟೀಕರಣದ ರಾಜಕಾರಣದ ನೀತಿಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಕೇವಲ ನರೇಂದ್ರ ಮೋದಿ ಅವರನ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಟೀಕೆ ಮಾಡೋದಕ್ಕೆ ಬಿಡೋದಿಲ್ಲ.
ಹಾಂ ಹಾಂ
ಇವತ್ತು ಅದೇ ರೀತಿನಲ್ಲಿ ಅವರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಇಡೀ ದೇಶಕ್ಕೆ ಗೊತ್ತಿದೆ. ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಇಡೀ ದೇಶದಲ್ಲಿ ತಮ್ಮ ಅಧಿಕಾರ ಯಾವ್ಯಾವ ರಾಜ್ಯಗಳಲ್ಲಿತ್ತು ಅದನ್ನು ಕೂಡ ಕಳ್ಕೊಳ್ತಕ್ಕಂಥ ಪ್ರಯತ್ನ ಕಾಂಗ್ರೆಸ್ ಆಯಿತು.
ಹಾಂ ಹಾಂ
ಆ ದಿಕ್ಕಿನಲ್ಲಿ ರಾಹುಲ್ ಗಾಂಧಿ ಅವರು ಇನ್ನೂ ಹೆಚ್ಚಿನ ಪ್ರಚಾರವನ್ನ ಮಾಡಬೇಕು. ಅದರಿಂದ ಭಾರತೀಯ ಜನತಾ ಪಾರ್ಟಿಗೆ ಲಾಭ ಆಗುತ್ತೆ. ನಾವು ಚಾರ್ ಸೋ ಪಾರ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಕ್ಕಂಥದ್ದನ್ನು.
ಸರ್, ಇಡೀ ಭಾರತ ದೇಶದಲ್ಲಿ ಸರ್ ಬಿಜೆಪಿ ಪಕ್ಷ ಟೋಟಲ್ ಐನೂರ ನಲವತ್ಮೂರು ಕ್ಷೇತ್ರದಿಂದ ಎಷ್ಟು ಜನರು ಎಷ್ಟು ಜನರು ಇದು ಮಾಡಿದ್ದಾರೆ ಸರ್, ಫೈಟ್ ಕೊಟ್ಟಿದ್ದಾರೆ ಭಾರತ ದೇಶ? ಅಂದರೆ ಉದಾಹರಣೆಗೆ ಈಗ ಐನೂರು five hundred forty three seat total ಇದೆ, ಅದರಲ್ಲಿ ಬಿಜೆಪಿ ಪಕ್ಷದವರು ಎಷ್ಟು ಅಭ್ಯರ್ಥಿ ನಿಂತ್ಕೊಂಡಿದ್ದಾರೆ ಸರ್?
ಅಲ್ಲ, ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಕೇವಲ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡ್ತಾ ಇಲ್ಲ. ಇವತ್ತು ಸುಮಾರು ಒಂದು ಮೂವತ್ತೆರಡರಿಂದ ಮೂವತ್ತ್ಮೂರು ಪಕ್ಷಗಳು ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆ ಅಲಯನ್ಸ್ ಆಗಿ, ಸೊ ಭಾರತೀಯ ಜನತಾ ಪಾರ್ಟಿ ನಾಲ್ಕುನೂರು ಸಮೀಪ ಇವತ್ತು ಸ್ಪರ್ಧೆ ಮಾಡ್ತಾ, ಉಳಿದ ನಮ್ಮ ಅಂಗಪಕ್ಷಗಳಿಗೆ ಸುಮಾರು ನೂರ್ ನೂರ ನಲ್ವತ್ತು ಸೀಟ್ಗಳನ್ನ ಕೊಟ್ಟಿದ್ದೇವೆ ಆ ಸಪೋರ್ಟು.
ಹಾಂ, ಅಲೈನ್ಸ್, ಹಾಂ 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 ಸಪೋರ್ಟ್ ಕೊಟ್ಟಿದ್ದಾರೆ.
ಅವರು ಕೂಡ ಎಲ್ಲ ಕಡೆ ಇಡೀ ದೇಶದ ತುಂಬ ಬೇರೆ ಬೇರೆ ರಾಜ್ಯಗಳಲ್ಲಿ ಟಿ ಡಿ ಪಿ ಇದೆ ಆಂಧ್ರ ಪ್ರದೇಶದಲ್ಲಿ.
ಹಾಂ,
ಸೊ ಈ ಈ ಥರದ ನಮ್ಮ ಅಂಗಪಕ್ಷಗಳು ಕೂಡ ಆಯಾ ರಾಜ್ಯದಲ್ಲೂ ಕೂಡ ಸ್ಪರ್ಧೆ.
ಈಗ ನಮ್ಮ ಕರ್ನಾಟಕದಲ್ಲಿ ಜೆ ಡಿ ಎಸ್ ಇದೆ, ಹಾಗೆ ಕೇರಳದಲ್ಲಿ ಯಾವಿದೆ ಸರ್?
ಹಾ, ಕೇರಳ ಕೇರಳದಲ್ಲಿ ನಾವು ಯಾವುದೇ ಪಾರ್ಟಿ ಜೊತೆ ಅಲಯನ್ಸ್ ಮಾಡ್ಕೊಂಡಿಲ್ಲ.
ಹಾಂ
ತಮಿಳ್ನಾಡಿನಲ್ಲಿ ಮಾಡ್ ಮಾಡ್ಕೊಂಡಿದ್ದೀವಿ, ಆಂಧ್ರ ಪ್ರದೇಶದಲ್ಲಿ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಸೊ ಹೀಗಾಗಿ ಅನೇಕ ರಾಜ್ಯಗಳಲ್ಲಿ ಬೇರೆ ಬೇರೆ ಯಾವ ಏನಂತೀವಿ ನಮ್ಮ ಸ್ಥಳೀಯ ಹಾ
ಸರ್, ಇಡೀ ಭಾರತ ದೇಶದಲ್ಲಿ ಹೇಳ್ತಾರೆ ಯು ಪಿ ಸ್ಟೇಟ್ ಅಂದರೆ ಬಿಜೆಪಿ, ಬಿಜೆಪಿ ಅಂದರೆ ಯು ಪಿ ಸ್ಟೇಟ್ ಅಂತ ಹೇಳ್ತಾರೆ, ಸತ್ಯನಾ ಸರ್?
ಖಂಡಿತ ನೋಡಿ, ಇವತ್ತು ಯು ಪಿನಲ್ಲಿ ಕಳೆದ ಎಂಬತ್ತು ಸ್ಥಾನಗಳ ಲೋಕಸಭಾ ಕ್ಷೇತ್ರ ಅಲ್ಲಿ ಕಳೆದ ಬಾರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಎಪ್ಪತ್ಮೂರಕ್ಕಿಂತ ಜಾಸ್ತಿ ಗೆದ್ದಿದ್ವಿ.
ಹಾಂ ಹಾಂ
ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ಮೂರು ಪ್ಲಸ್ ಗೆದ್ದಿದ್ವಿ. ಈ ಬಾರಿ ಕೂಡ ಅಲ್ಲಿ ಒಂದು ಎರಡು ಪಾರ್ಟಿಗಳ ಜೊತೆ ನಾವು ಅಲಯನ್ಸ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಈ ಬಾರಿ ಖಂಡಿತ ನಾವು ಎಪ್ಪತ್ತೇಳು ಎಪ್ಪತ್ತೆಂಟು ಅಂತೂ ಗೆಲ್ಲುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ವಿಶೇಷವಾಗಿ ಏನು ನಮ್ಮ ಐತಿಹಾಸಿಕ ರಾಮ ಮಂದಿರದ ರಾಮಲಲ್ಲಾ ಪ್ರತಿಷ್ಠಾಪನೆ ಆದಮೇಲೆ ಇವತ್ತು ಇಡೀ ಉತ್ತರ ಪ್ರದೇಶದ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ಮತ್ತು ಮಿತ್ರ ಪಕ್ಷದ ಜೊತೆಗಿದೆ.
ಧನ್ಯವಾದ ಸರ್. ಇನ್ನು ಹೇಳಬೇಕಾ ಸ್ಪೆಷಲ್ ಸರ್?
ನೀವು ಏನಾರು ಕೇಳಿದ್ರೆ ಹೇಳ್ತೀವಿ.
ಒಟ್ಟಿನಲ್ಲಿ ಸರ್, ಉದಾಹರಣೆಗೆ ಈಗ ನಿಮಗೆ ಸಂಪೂರ್ಣವಾಗಿ ನಂಬಿಕೆ ಇದ್ದ ರಾಜ್ಯ ಯಾವುದು ಸರ್ ಬಿಜೆಪಿಗೆ? ಈಗ ಉತ್ತರ ಪ್ರದೇಶ ಥರ ಯಾವ ಥರ ಆದ್ರ ಇನ್ನೂ ಯಾವುದು?
ಖಂಡಿತ ನಂಬಿಕೆ ಇದೆ. ರಾಜಸ್ಥಾನದಲ್ಲಿ ಸ್ವೀಪ್ ಮಾಡ್ತೀವಿ, ಮಧ್ಯಪ್ರದೇಶದಲ್ಲಿ ಸ್ವೀಪ್ ಮಾಡ್ತೀವಿ. ಇದೆ ನಮ್ಮ ಕರ್ನಾಟಕದಲ್ಲಿ ಕಳೆದ ಬಾರಿ ಒಂದು ಸೀಟ್ ಮಾತ್ರ ಕಾಂಗ್ರೆಸ್ಸಿಗೆ ಕೊಟ್ಟಿದ್ವಿ.
ಹೌದು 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 ಹೌದು
ಈ ಬಾರಿ ಕೂಡ ಇಪ್ಪತ್ತೈದಕ್ಕಿಂತ ಹೆಚ್ಚು ಸೀಟ್ಗಳನ್ನು ಗೆಲ್ತಕ್ಕಂಥ ಸಾಧ್ಯತೆಗಳಿದೆ. ಜೆ ಡಿ ಎಸ್ ನಮ್ಮ ಜೊತೆ ಬಂದಿದೆ. ಹಾ ಹೀಗಾಗಿ ರಾಜಸ್ಥಾನ್, ಗುಜರಾತ್ ಇದೆ ಮೇನ್. ಕಳೆದ ಬಾರಿ ಕೂಡ ಸ್ವೀಪ್ ಮಾಡಿದ್ವಿ, ಈ ಬಾರಿ ಕೂಡ ಸ್ವೀಪ್ ಮಾಡ್ತೀವಿ. ಮಧ್ಯಪ್ರದೇಶ, ರಾಜಸ್ಥಾನ್ ಇವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮೇನ್ ಗಡಗಳು. ಅದ್ರ ಜೊತೆಗೆ ಅಸ್ಸಾಂ ಇದೆ, ಹಾ ಒಡಿಸ್ಸಾನಲ್ಲಿ ಬರ್ತಾ ಇದೀವಿ. ಈ ಬಾರಿ ತಮಿಳುನಾಡಲ್ಲೂ ಕೂಡ ನಾವು ಸೀಟ್ಗಳನ್ನು ಗೆಲ್ತಕ್ಕಂಥ ಚಾನ್ಸಸ್ ಇದೆ. ಆಂಧ್ರ ಪ್ರದೇಶದಲ್ಲಿ ಕೂಡ ಗೆಲ್ತಕ್ಕಂಥ ಚಾನ್ಸಸ್ ಇದೆ. ನಾವು ಪಕ್ಕದ ತೆಲಂಗಾಣದಲ್ಲಿ ಕೂಡ ನಾವು ಕಳೆದ ಬಾರಿಕ್ಕಿಂತ ಈ ಬಾರಿ ನಾವು ಹೆಚ್ಚು ಸೀಟ್ಗಳನ್ನು ತೆಗೆದುಕೊಳ್ತಕ್ಕಂಥ ಚಾನ್ಸಸ್ ಇದೆ. ಹೀಗಾಗಿ ಕಾಂಗ್ರೆಸ್ನವರ ಏನು ಒಂದು ಯೋಚನೆ ಇತ್ತು, ಕೇವಲ ಉತ್ತರ ಭಾರತದ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಕಲ್ಪನೆ ಇವತ್ತು ದಕ್ಷಿಣ ಭಾರತಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ಹೊರಟಿದೆ. ಹೀಗಾಗಿ ನಾವು ಅಬ್ಕಿ ಬಾರ್ ಚಾರ್ ಸೌ ಪಾರ್ ಗ್ಯಾರಂಟಿ ಅಂತಕ್ಕಂಥ ಏನು ಮೋದಿಯವರ ಏನು ಘೋಷಣೆ ಇದೆ, ಹಾ ಮೋದಿ ಕಿ ಗ್ಯಾರಂಟಿ, ಆ ಥರ ನಾವು ಚಾರ್ ಸೌ ಗ್ಯಾರಂಟಿಯನ್ನು ಈ ಬಾರಿ
ಸರ್, ಈ ಮೋದಿಗೆ ಪಾಪ ಬಿಟ್ಟರೆ ಇಡೀ ಬೇರೆ ಎಲ್ಲ ಪಾರ್ಟಿ ಅಲೌನ್ಸ್ ಆಗಿ ಏನೋ ಇದು ಮಾಡ್ಬೇಕು.
ನೋಡಿ.
ಹಾಂ
ಇಡೀ ಜಗತ್ತಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸನ್ಮಾನ್ಯ ನರೇಂದ್ರ ಮೋದಿಯವರು ಭಾರತದ ಕಲ್ಪನೆ ಹಿಂದೆ ಹೇಗಿತ್ತು ಅದಕ್ಕಿಂತ ಮಿಗಿಲಾಗಿ ಇವತ್ತು ನಾವು ಯಾವುದೇ ದೇಶಕ್ಕೆ ಹೋದ್ರೂ ಕೂಡ ಬ ನಾವು ತಲೆ ಎತ್ತಿ ಮಾತನಾಡ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ನರೇಂದ್ರ ಮೋದಿಯವರ ನಾಯಕತ್ವ ಇವತ್ತು ಕೊಟ್ಟಿದೆ.
ಹಾಂ
ಯಾವುದೇ ದೇಶಕ್ಕೆ ಹೋದ್ರೆ ಒಂದು ರೀತಿನಲ್ಲಿ ಭಾರತ ದೇಶದವ್ರು ಯಾರಾದರೂ ಪ್ರಧಾನಮಂತ್ರಿಗಳು ಅಥವಾ ಇನ್ಯಾರಾದರೂ ನಮ್ಮ ಸಚಿವರು ಹೋದ್ರೆ ಇವ್ರೇನು ಭಿಕ್ಷೆ ಕೇಳಕ್ ಬಂದಿದ್ದಾರೆ ಅಂತಕ್ಕಂಥ ದಿಕ್ಕಿನಲ್ಲಿ ಅನೇಕ ದೇಶಗಳಲ್ಲಿ ಪರಿಸ್ಥಿತಿ ಇತ್ತು.
ಹಾಂ
ಹಿಂದೊಮ್ಮೆ ಇದೇ ಅಮೆರಿಕ ಭಾರತದ ಇದೇ ಸನ್ಮಾನ್ಯ ನರೇಂದ್ರ ಮೋದಿ ಗುಜರಾತ್ನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ವೀಸಾ ಕೊಟ್ಟಿರಲಿಲ್ಲ ಅಮೆರಿಕಕ್ಕೆ ವಿಸಿಟ್ ಮಾಡೋಕ್ಕೆ.
ಹಾಂ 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 ಹಾಂ
ಇವತ್ತು ರತ್ನಗಂಬಳಿ ಹಾಕಿ ಅಲ್ಲಿನ ರಾಷ್ಟ್ರಾಧ್ಯಕ್ಷರು ಏರ್ಪೋರ್ಟಿಗೆ ಬಂದು ರತ್ನಗಂಬಳಿಯಿಂದ ಸ್ವಾಗತವನ್ನು ಮಾಡ್ತಾರೆ. ಮತ್ತಿದು ಭಾರತದ ನಾಯಕತ್ವದ ಒಂದು ಗುರಿ ಅಲ್ವಾ? ಇಡೀ ಜಗತ್ತಿಗೆ ಇವತ್ತು ವಿಶ್ವ ಗುರುವಾಗಿ ಮೆರಿತಕ್ಕಂಥ ದಿಕ್ಕಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಅಂದ್ರೆ ನರೇಂದ್ರ ಮೋದಿಯವರ ನಾಯಕತ್ವ ಇವತ್ತು ಇಡೀ ಜಗತ್ತು ಬೆಳಗಾಯಿಸುವಂಥ ದಿಕ್ಕಿನಲ್ಲಿ ಅವರ ದೂರದೃಷ್ಟಿಯ ಒಂದು ನಡೆ ಇವತ್ತು ಅನೇಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ನೂರಾರು ದೇಶಗಳನ್ನು ಸುತ್ತಿ ಇವತ್ತು ಭಾರತದ ಏನು ವೈಶಿಷ್ಟ್ಯತೆಯನ್ನ, ಸಂಸ್ಕೃತಿಯನ್ನ ಮೆರೆಯುವಲ್ಲಿ ಬಹಳ ಮುಂಚೂಣಿಯಲ್ಲಿ ಅವರಿದ್ದಾರೆ ಅಂತಕ್ಕಂಥದ್ದನ್ನ ಯಾವುದೂ ಕೂಡ ಅಲ್ಲಗಳೆಯುವಂಥ ಸಾಧ್ಯತೆ ಇಲ್ಲ.
ಸರ್, ಎಕ್ಸಾಂಪಲ್ ಈಗ ಉದಾಹರಣೆಗೆ ಇಸ್ರೇಲ್ ಮತ್ತು ಉಕ್ರೇನ್ ಅಂತ ಇದು ಉದಾಹರಣೆಗೆ ಒಂದು ರಷ್ಯಾ ಅಂತ ಎಲ್ಲ ಜಗಳ ಆಗ್ತಾ ಇದೆ, ಅಂದರೆ ವಾರ ಆಗ್ತಾ ಇದೆ. ಅಂತ ವಾರಗೆ ನಮ್ಮ ನಮ್ಮ ಪ್ರಧಾನಿ ಇವರು ಆದ ಮಾತ್ರ ಇಂಥ ಆಗುದಿಲ್ಲ ಸರ್,
ನೋಡಿ, ಇಡೀ ಜಗತ್ತಿನಲ್ಲಿ ಇವತ್ತು ಭಾರತ ಅನಿವಾರ್ಯ ದೇಶವಾಗಿದೆ.
ಅಶಾಂತಿಯಾಗಿದೆ. ಹಾಂ ಹಾಂ
ಎಲ್ಲ ದೇಶಗಳಿಗೂ ಕೂಡ ಇವತ್ತು ಭಾರತ ಇಲ್ಲದೆ ಯಾವುದೇ ದಿಕ್ಕಿನಲ್ಲಿ ಸಾಕ್ತಕ್ಕಂಥ ಇದಿಲ್ಲ.
ಹಾಂ
ಇವತ್ತು ವಿಶ್ವಸಂಸ್ಥೆನಲ್ಲಿ ಆಗ್ಬೋದು, ಇಡೀ ಜಗತ್ತಿನಲ್ಲಿ ಮೊನ್ನೆ ಜಿ ಟ್ವೆಂಟಿ ಏನು ಸಮ್ಮೇಳನಗಳಾಯಿತು, ಅದರಲ್ಲೂ ಕೂಡ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥದ್ದು ಭಾರತ ದೇಶ. ಸೊ ಹೀಗಾಗಿ ಭಾರತದ ಶಕ್ತಿ ಇವತ್ತು ಎಷ್ಟು ಪಟ್ಟಿಗೆ ಇಮ್ಮಡಿಯಾಗಿದೆ ಅಂದರೆ ಇಡೀ ಜಗತ್ತು ಇವತ್ತು ಭಾರತವನ್ನು ಕೊಂಡಾಡ್ತಾ ಇದೆ. ಆ ತಾಕತ್ತು, ಆ ಶಕ್ತಿ ಬರೋದಕ್ಕೆ ನರೇಂದ್ರ ಮೋದಿಯವರ ನೇತೃತ್ವದ ದೂರದೃಷ್ಟಿಯ ಒಂದು ಕಲ್ಪನೆನೇ ಅದಕ್ಕೆ ಕಾರಣ. ಹೀಗಾಗಿ ಇವತ್ತು ರಷ್ಯಾ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು, ಇರಾಕ್ ಏನು ಯುದ್ಧಗಳು ನಡೆದಿದೆ ಅಲ್ಲೆಲ್ಲೂ ಕೂಡ ಭಾರತ ದೇಶದ ಅನೇಕ ವಿದ್ಯಾರ್ಥಿಗಳಾಗಿರ್ಬೋದು, ಭಾರತೀಯರು ಅಲ್ಲಿ ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಯುದ್ಧವನ್ನು ನಿಲ್ಲಿಸಿ ನಮ್ಮ ಎಲ್ಲ ಭಾರತೀಯರನ್ನು ಕರೆತಂದಿರತಕ್ಕಂಥ ಕೀರ್ತಿ ಇದು ಭಾರತದ ಘನತೆ ಗೌರವವನ್ನು ಇಡೀ ಜಗತ್ತಿನಲ್ಲಿ ಹೆಚ್ಚಿರ್ತಕ್ಕಂಥದ್ದು ಭಾ ಇಡೀ ಭಾರತದ ಜನ ನೋಡಿದ್ದಾರೆ.
ಹಾಂ ವಾ
ಹೀಗಾಗಿ ಇವತ್ತು ನೂರ ನಲವತ್ತು ಕೋಟಿ ಹೇಗೆ ಕಾಂಗ್ರೆಸ್ ಇವತ್ತು ಜಾತಿಯ ರಾಜಕಾರಣವನ್ನು ಮಾಡ್ತಾ ಇದೆ, ಹಾಗಾಗಿ ಭಾರತ ಯಾವತ್ತೂ ಕೂಡ ಸನ್ಮಾನ್ಯ ನರೇಂದ್ರ ಮೋದಿಯವರು ಎಲ್ಲ ನೂರ ನಲವತ್ತು ಕೋಟಿ ಜನ ನನ್ನವರು ಅಂತಕ್ಕಂಥ ಭಾವನೆಯಿಂದ ಅವರು ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸುಮಾರು ಎಂಬತ್ತು ಕೋಟಿ ಜನರಿಗೆ ಇವತ್ತು ಉಚಿತವಾದಂಥ ಆಹಾರ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಘೋಷಣೆಯನ್ನು ಮಾಡಿದ್ರು ಕೊಡೋದೊಂದು ಮಾಡ್ತಾ ಇದ್ದಾರೆ, ಕೊಟ್ಟರು ಇನ್ನೂ ಒಬ್ರಿಗೆ ಕೊಡ್ತಾ ಇದ್ದಾರೆ, ನಾಲ್ಕಾರು ಜನರಿಗೆ ಕೊಡ್ತಾ ಇಲ್ಲ. ಅಂದರೆ ಈ ರೀತಿಯ ತುಷ್ಟೀಕರಣದ ರಾಜಕಾರಣವನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ಸಿಗೆ ತಕ್ಕ ಪಾಠ ಈ ಗ್ಯಾರಂಟಿಗಳ ಮೂಲಕನೇ ಮೋದಿ ಗ್ಯಾರಂಟಿ ಅದಕ್ಕೆ ಕೊಡ್ತದೆ ಅಂತಕ್ಕಂಥ.
ಸರ್, ಕೆಲವರು ಮಹಿಳೆಯರು ಇರ್ತಾರೆ, ಮಹಿಳೆಯರು ನಮ್ಗೆ ಎರಡು ಸಾವಿರ ಬರ್ತಾ ಇದೆ, ಅದರಿಂದ ನಾವು ವೋಟ್ ಕಾಂಗ್ರೆಸ್ ಹಾಕ್ತೀವಿ ಅಂತ ಹೇಳ್ತಾರೆ.
ನೋಡಿ, ಕೇವಲ ಅದು ಮೂಗಿಗೆ ತುಪ್ಪ ಒರೆಸ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ.
ಹಾ ಹಾ ಹಾ
ನೀವು ಇಲ್ಲಿ ಸಾಕಷ್ಟು ಜನ ಮಹಿಳೆಯರಿದ್ದಾರೆ, ಅವ್ರಿಗೆ ಕೇಳಿ ನೀವು ಒಂದ್ ನಾಲ್ಕಾರು ಜನರಿಗೆ ಬರ್ತದೆ, ನೂರಾರು ಜನರಿಗೆ ಬರ್ತಾ ಇಲ್ಲ. ಬಂದ್ರೆ ಒಂದ್ ತಿಂಗಳು ಬರುತ್ತೆ, ಎರಡು ತಿಂಗಳು ಗ್ಯಾಪ್ ಆಗುತ್ತೆ.
ಹಾ ಹಾ
ಅಂದ್ರೆ ಕಾಂಗ್ರೆಸ್ಸಿನ ನೀತಿ ಯಾವತ್ತೂ ಕೂಡ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ಗರೀಬಿ ಹಟಾವ್. ಮೊನ್ನೆ ಒಂದು ರಾಹುಲ್ ಗಾಂಧಿ ಅವರು ಒಂದು ಘೋಷಣಾ ಪತ್ರದಲ್ಲಿ ಮತ್ತೊಂದು ಯಾವುದೋ ಒಂದು ಸಭೆಯಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಝಟ್ಕೆ ಮೇ ಹಮ್ ಗರೀಬಿ ಮಿಟಾಯಿಂಗೆ ಅಂತ ಹೇಳಿದ್ರು.
ಹಾ
ಝಟ್ಕೆ ಮೇ ಅಂದ್ರೆ ಐವತ್ತೈದು ಅರವತ್ತು ವರ್ಷಗಳ ತಾವು ಗರೀಬರ ಮೇಲೇನೆ ಚುನಾವಣೆಯನ್ನ ಎದುರಿಸಿ ಗರೀಬಿ ಹಟಾವ್ ಮಾಡ್ತೀವಿ ಅಂತಕ್ಕಂಥ ಘೋಷಣೆಯೊಂದಿಗೆ ಚುನಾವಣೆಯನ್ನ ಗೆದ್ರು.
ಹಾ
ಆದ್ರೆ ಇವತ್ತು ಝಟ್ಕೆ ಮೇ ಗರೀಬಿ ಹಠಾತ್ ಅಂದ್ರೆ ಯಾವ ಲೆಕ್ಕದ ಮೇಲೆ ಇವ್ರು ಮಾತನಾಡ್ತಾರೆ ಅಂತಕ್ಕಂಥದ್ದನ್ನ ಇವತ್ತು ಯೋಚನೆ ಮಾಡಬೇಕು. ಇವತ್ತು ನರೇಂದ್ರ ಮೋದಿ ಅವರು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳ ಮೂಲಕ ಇವತ್ತು ಆ ಗರೀಬಿ ಇವತ್ತು ಇಪ್ಪತ್ತೈದು ಕೋಟಿ ಜನ ಗರೀಬಿಯಿಂದ ಹೊರಗೆ ಬಂದಿದ್ದಾರೆ. ಇನ್ನೂ ಬರ್ತಕ್ಕಂಥ ನಮ್ಮ ಸಂಕಲ್ಪ ಪತ್ರದಲ್ಲಿ ಹೇಳಿದ್ದೇವೆ ನಾವು, ಬರ್ತಕ್ಕಂಥ ದಿನಗಳಲ್ಲಿ ಮುಂದಿನ ಐದು ವರ್ಷಗಳ ನಮ್ದೇನು ಆಡಳಿತ ನೂರಕ್ಕೂ ನೂರು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದು ನಿಶ್ಚಿತ. ಬರ್ತಕ್ಕಂಥ ಐದು ವರ್ಷಗಳಲ್ಲೂ ಕೂಡ ಇನ್ನೂ ಇಪ್ಪತ್ತೈದು ಮೂವತ್ತು ಕೋಟಿ ಜನ ಆ ಗರೀಬಿ ರೇಖೆಯಿಂದ ಹೊರಗಡೆ ಬಂದು ತಮ್ಮ ಸ್ವಾವಲಂಬಿ ಜೀವನವನ್ನು ನಡೆಸ್ತಕ್ಕಂಥ ದಿಕ್ಕಿನಲ್ಲಿ ಭಾರತೀಯರು ಹೆಜ್ಜೆ ಇಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ನೂರು ದಿನಗಳ ಒಂದು ಏನು ವಿಶೇಷ ಯೋಜನೆಯನ್ನು ಅವರೇನು ಹಾಕೊಂಡಿದ್ದಾರೆ. ಅದರಲ್ಲಿ ಅನೇಕ ಘೋಷಣೆಗಳು ಮತ್ತು ಇಡೀ ದೇಶ ಬೆರಗಾಗುವಂಥ ಒಂದು ಐತಿಹಾಸಿಕ ನಿರ್ಣಯಗಳನ್ನು ಕೂಡ ಸನ್ಮಾನ್ಯ ನರೇಂದ್ರ ಮೋದಿ ಅವರು ತೆಗೆದುಕೊಳ್ಳೋರಿದ್ದಾರೆ. ಆ ದಿಕ್ಕಿನಲ್ಲಿ ಇದು ಕಾಂಗ್ರೆಸ್ನ ಚುನಾವಣೆ ಅಲ್ಲ. ಕಾಂಗ್ರೆಸ್ ಇವತ್ತು ಮುಳುಗುವ ದೋಣಿ. ಕಳೆದ ಬಾರಿ ನಲವತ್ತು ಪ್ಲಸ್ ಗೆದ್ದಿರು, ಈ ಬಾರಿ ಎಷ್ಟು ಗೆಲ್ತಾರೆ ಅದನ್ನು ಅವರೇ ಹೇಳಬೇಕು. ಆದರೆ ಈ ಬಾರಿ ನಾವು ನಾನ್ನೂರಕ್ಕಿಂತ ಜಾಸ್ತಿ ಸೀಟ್ಗಳನ್ನು ಗೆಲ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತು ಎನ್ ಡಿ ಎ ನಾವು ಮುಂಚೂಣಿಯಲ್ಲಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Thank you sir, ತುಂಬ ತುಂಬ thanks sir. Okay.
Thank you.